ಈ ಇಪ್ಪತ್ತೆಂಟು ಪ್ರತ್ಯೇಕ ಪ್ರಕರಣಗಳಲ್ಲಿ ಒಟ್ಟು ಐವತ್ತೆಂಟು ವಿವಿಧ ರೌಡಿ ಶೀಟರ್ಗಳನ್ನ ನಾವು ಗುರಿಯಾಗಿಟ್ಸ್ಕೊಂಡು ಈ ಒಂದು ಪ್ರಕರಣಗಳನ್ನ ದಾಖಲು ಮಾಡಿದ್ದೀವಿ. ಮತ್ತು ಅವರ ಒಂದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲಿ ಯಾವುದು ಅಫೆನ್ಸ್ ಅನ್ನುವಂತ ಕಮೆಂಟ್ ಇರ್ಬೋದು ಅಥವಾ ಬೇರೆ ಬೇರೆ ಮಾಹಿತಿಯನ್ನ ಶೇರ್ ಮಾಡಿರುವಂತದ್ದು, ಫೋಟೋ ವಿಡಿಯೋ ಶೇರ್ ಮಾಡಿರುವಂತದ್ದು, ಈ ತರದ ಒಟ್ಟು ಸುಮಾರು ಏಳ್ನೂರು ಅಕೌಂಟ್ಗಳನ್ನ ಸುಮಾರು ಏಳ್ನೂರಷ್ಟು ಅಕೌಂಟ್ಗಳನ್ನ ನಾವೊಂದು ಈ ಒಂದು ಪ್ರಕರಣದಲ್ಲಿ ಅಳವಡಿಸಿಕೊಂಡಿದ್ದು, ಆ ಎಲ್ಲ ಪ್ರತಿಯೊಂದು ಅಕೌಂಟ್ಗಳ ಕುರಿತಾಗಿ ತನಿಖೆಯನ್ನ ಮಾಡ್ಲಿಕ್ಕೆ ನಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ. ಫಾರ್ ಎಕ್ಸಾಂಪಲ್, ಯಾರೋ ಒಬ್ಬ prominent rowdy sheeter of Bendigeri police station ಇರ್ತಾನೆ, ಅವನು ಅಥವಾ ಅವನ ಹೆಸರಲ್ಲಿ ಅಥವಾ ಅವನ ಫ್ಯಾನ್ಸ್ ಹೆಸರಲ್ಲಿ ಅಥವಾ ಅವನ ಫಾಲೋಯರ್ಸ್ ಅನ್ನೋ ಒಂದು ಹೆಸರಲ್ಲಿ ಅಥವಾ ಬೇರೆ ಯಾವುದೋ ಒಂದು ಧಾರ್ಮಿಕ ಬಣ್ಣ ಕೊಡುವಂಥದ್ದು ಅಥವಾ ಒಂದು ಜಾತಿಯ ಬಣ್ಣ ಕೊಡುವಂಥದ್ದು, ಒಂದು ಸಂಘಟನೆ ಬಣ್ಣ ಕೊಡುವಂಥದ್ದು, ಈ ತರ ಮಾಡಿಕೊಂಡು ಯಾರು ಪ್ರಾಮಿನೆಂಟ್ ರೌಡಿ ಶೀಟರ್ಸ್ ಹೆಸರುಗಳಲ್ಲಿ ಅಥವಾ ಅವರ ಹೆಸರಿಗೆ ಸಪೋರ್ಟ್ ಆಗಿ ಯಾರು ಮಾಡಿರ್ತಾರೆ ಅಂತದ್ ಮೇಲೆ ಅಂತವ್ರ ಮೇಲೆ ಪ್ರಕರಣ ದಾಖಲು ಮಾಡ್ಕೊಂಡಿರುವಂಥದ್ದು ಮೊದಲನೇದು. ಎರಡನೇದಾಗಿ, ಆ ಕಮೆಂಟ್ಗಳಲ್ಲಿ ಇಂಥವ್ರನ್ನ ಕೊಲೆ ಮಾಡ್ಬೇಕು, ಇಂಥವ್ರನ್ನ ಹೊಡೆದಾಕ್ಬೇಕು, ಇಂಥ ಒಂದು ಏರಿಯಾದಲ್ಲಿ ನೀವು ವೈಲೆನ್ಸ್ ಆದ್ರೂ ಪರವಾಗಿಲ್ಲ ಸುಪ್ರಮೆಸಿ ಎಸ್ಟಾಬ್ಲಿಷ್ ಮಾಡ್ಕೋಬೇಕು, ಈ ತರ ಸಾಕಷ್ಟು ಅಂಶಗಳನ್ನ ಕೆಲವರು ಕಮೆಂಟ್ ಮಾಡಿರುವಂತದ್ದು. ಮತ್ತೆ ಅವ್ರ ಪೋಸ್ಟ್ಗಳಲ್ಲಿ ನೋಡಿದಾಗ, ಅವ್ರದ್ದು ಪ್ರೊಫೈಲ್ ಅಲ್ಲಿ ನೋಡಿದಾಗ ಈ ರೌಡಿ ಶೀಟರ್ಗಳು ಬೇರೆ ಬೇರೆ ಚಟುವಟಿಕೆಗಳೆಲ್ಲ ತೊಡಕೊಂಡಿರುವಂತದ್ದು ರಿಲೇಟೆಡ್ ವಿಡಿಯೋಗಳನ್ನ ಮತ್ತೆ ಫೋಟೋಗಳನ್ನ ಪೋಸ್ಟ್ ಮಾಡಿರುವಂತದ್ದು. ಮುಖ್ಯವಾಗಿ ರೌಡಿ ಶೀಟರ್ಗಳು ತಾವು ಮತ್ತು ತಮ್ಮ ಅನುಯಾಯಿಗಳ ಮುಖಾಂತರ ತಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ವೈಯಕ್ತಿಕ ವೈಭವೀಕರಣ ಮಾಡ್ಕೊಳ್ಳುವಂಥದ್ದು, ತಲ್ವಾರ್ ಇಟ್ಕೊಳ್ಳುವಂಥದ್ದು, ಆಮೇಲೆ ಬೇರೆ ಬೇರೆ ವೆಪನ್ಸ್ ಇಟ್ಕೊಂಡು ಪೋಸ್ಟ್ ಕೊಡುವಂಥದ್ದು, ಮತ್ತೆ ಅದ್ರ ಜೊತೆಗೆ ಕೆಲವು ರೌಡಿ ಶೀಟರ್ಗಳು ಮತ್ತೆ ಯಾರು ಈ ಆಂಟಿ ಸೋಷಿಯಲ್ ಎಲಿಮೆಂಟ್ಸ್ ಇದ್ದಾರೆ ಮಾರ್ಗ ಮಧ್ಯದಲ್ಲಿ, ರಸ್ತೆ ಮಧ್ಯದಲ್ಲಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಕೊಳೋದು, ಬೇರೆ ಬೇರೆ ಆ ಆಕ್ವರ್ಡ್ ಅನ್ಸೋ ರೀತಿಯಲ್ಲಿ ಮತ್ತೆ ಅಫೆನ್ಸ್ ಅನ್ನೋ ರೀತಿಯಲ್ಲಿ ಗುಂಪು ಸೇರ್ಕೊಂಡ್ಬಿಟ್ಟು ಅಲ್ಲಿ ಚಟುವಟಿಕೆ ಮಾಡುವಂಥದ್ದು, ಗಾಡಿಗಳಲ್ಲಿ ಹತ್ತು ಹದಿನೈದು ಇಪ್ಪತ್ತು ತಮ್ಮ ಸಪೋರ್ಟರ್ಸ್ ಜೊತೆ ಗಾಡಿಗಳನ್ನ ಓಡಿಸೋದು ವಿತೌಟ್ ಎನಿ ಸಂಚಾರಿ ನಿಯಮಗಳನ್ನ ಪಾಲನೆ ಮಾಡದೆ, ಹೆಲ್ಮೆಟ್ ಧರಿಸದೆ, ಟ್ರಿಪಲ್ ರೈಡಿಂಗ್ ಮಾಡ್ಕೊಂಡು ವೈಭವೀಕರಣ ಮಾಡ್ಕೊಳ್ಳುವಂಥದ್ದು, ಅದನ್ನ ವಿಡಿಯೋ ಮಾಡ್ಕೊಂಡು ಅದಕ್ಕೆ ಮ್ಯೂಸಿಕ್ಸ್ ಹಾಕೊಂಡು ರಸ್ತೆಯಲ್ಲಿ ಬರುವಂತವ್ರಿಗೆ ಆ ಕಡೆ ಈ ಕಡೆ ತೊಂದರೆ ಆಗೋ ರೀತಿ ಮೂವ್ಮೆಂಟ್ ಮಾಡುವಂಥದ್ದು ಈ ತರದ್ದಿದೆ. ಮತ್ತೆ ಕೆಲವು ಔಟ್ಸ್ಕರ್ಟ್ಸ್ ಅಲ್ಲಿರುವಂತ ಲೇಔಟ್ಗಳಲ್ಲಿ ಯಾವ್ದಾದ್ರು ಸಿನಿಮಾದಿಂದ ಪ್ರೇರಿತ ಮಾಡಿಕೊಂಡು ಕೆಲವು ವಿಡಿಯೋಗಳು ಮತ್ತೆ ಫೋಟೋಸ್ ಶೂಟ್ ಮಾಡ್ಬಿಟ್ಟು ಅಲ್ಲಿ ಇರುವಂತ ನಿವಾಸಿಗಳಿಗೆ ತೊಂದರೆ ಕೊಟ್ಟಿರುವಂತದ್ದು. ಅದೇ ರೀತಿ ಆ ರೌಡಿ ಗ್ಯಾಂಗ್ಗಳು ಏನಿರ್ತವೆ ಆ ಗ್ಯಾಂಗ್ಗಳ ಪರಸ್ಪರ ವೈಷಮ್ಯವನ್ನ ಹೆಚ್ಚಿಸೋ ರೀತಿಯಲ್ಲಿ ಪ್ರಚೋದನಕಾರಿಯಾಗಿ ಅಲ್ಲಿ ಕಮೆಂಟ್ಗಳನ್ನ ಮಾಡುವಂಥದ್ದು, ಯುವ ಸಮುದಾಯ ಮತ್ತು ವಿದ್ಯಾರ್ಥಿಗಳನ್ನ ಅಪರಾಧ ಜಗತ್ತಿಗೆ ಸೆಳೆಯುವಂತ ಒಂದು ಪೋಸ್ಟ್ಗಳನ್ನ ಹಾಕುವಂಥದ್ದು. ಅದೇ ರೀತಿ ಶಾಲಾ ಕಾಲೇಜುಗಳ ಕೆಲ ಶಾಲಾ ಕಾಲೇಜುಗಳ ಪರಿಸರದಲ್ಲಿ ಕೂಡ ವಿಡಿಯೋಗಳನ್ನ ಮಾಡುವಂಥದ್ದು ಮತ್ತೆ ಅವರ ಗುಂಪುಗಳನ್ನ ಕಟ್ಕೊಂಡು ದಾಂಧಲೆ ಮಾಡಿರುವಂಥದ್ದು. ಅದ್ರ ಜೊತೆಗೆ ಈ ಬೇರೆ ಬೇರೆ ಪ್ರತಿಭಟನೆ ಇರ್ಬೋದು ಅಥವಾ ಧಾರ್ಮಿಕ ಕಾರ್ಯಕ್ರಮಗಳಿರ್ಬೋದು, ಜಾತ್ರಾ ಮಹೋತ್ಸವ ಇರ್ಬೋದು, ಅಥವಾ ಬೇರೆ ಯಾವ್ದಾದ್ರು ಆ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲಿ ತಮ್ಮ